Oh my God.
Hello, ಯಾರು ಹೇಳಿ ಮೇಡಮ್? ರೀ ಒಳ್ಳೆ ಕೆಲಸ ಆತಾಡ್ರಿ ನೀವು ಜಿಯೋದವ್ರದ್ದು. ಬೆಳಗ್ಗೆ ಒಬ್ರು ಮಾಡ್ತೀರಾ, ಮಧ್ಯಾಹ್ನಕ್ಕೆ ಒಬ್ರು ಮಾಡ್ತೀರಾ, ಸಂಜೆ ಒಬ್ರು ಮಾಡ್ತೀರಾ, ರಾತ್ರಿ ಒಬ್ರು ಮಾಡ್ತೀರಾ. ಏನ್ರಿ ಎರಡು ಜಿಯೋ ಆಗಿದೆ ಸರ್ ನಮ್ಮ ಸಿಮ್ಮು. ಯಾವ್ದಾರು ಒಂದು ಮಾಡ್ಕೊಂತ ಬಿಡ್ರಿ, ಇದು ಮುಗ್ದೋದ್ಮೇಲೆ ಅದು ಮಾಡ್ಸ್ಕೊಳಲ್ವೇ? ಅದು ಹನ್ನೆರಡು ಸರಿ ಮಾಡ್ತಿ ಕಂಡ್ರೆ ನಾವು ಅಂಗಡಿಲಿ ಕೂತ್ಕೊಂಡು ನಾವೆಲ್ಲ ಟೆನ್ಷನ್ ಆಗಿರ್ತೀವಿ ನಾವು. ಗೊತ್ತಲ್ವೇನ್ರಿ ನಿಮಗೆ? ಇಕ್ರಿ ಫೋನ, ಒಳ್ಳೆ ನಿಮ್ಮದು. ಹಾಂ ಇಡ್ರಿ, ಮಾಡಕ್ಕೋಗ್ಬೇಡ್ರಂಗೆ. ಹಾಂ ರೇಗ್ತೀರಾ ಅಂದ್ರೆ ನೀವು ಮಾಡೋದಂಗೆ ಕಂಡ್ರಿ ಹನ್ನೆರಡು ಸರಿ ಮಾಡ್ತೀರಲ್ರಿ ದಿನಕ್ಕೆ, ನಿಮಗೆ ಗೊತ್ತಾಗಲ್ವಾ ನಿಮಗೆ? ಹಾಕ್ಸ್ಕೋಬೇಕು ಅನ್ನೋದು ಏನ್ ಬಾರಿ ಹಂಗೆ. ಏ ಪುಕ್ಷಟ್ ಹಾಕ್ತೀರಿ ನೀವು? ಹಾ ಸರಿ ಇಡ್ರಿ.
ಅಣ್ಣ, ಬಿಂದಿಗೆ ಸಿಗ್ತಾವ?
ಯಾವ ಬಿಂದಿಗೆ ಬೇಕಪ್ಪ? ಸ್ಟೀಲಿಂದ ಪ್ಲಾಸ್ಟಿಕ್ದ?
ಎರಡು ತೋರ್ಸೋಣ, ಎರಡು ನೋಡ್ತೀನಿ, ಯಾವ್ದು ಚೆನ್ನಾಗೈತೆ ಅದನ್ನೇ ತಾಂತೀನಿ.
ಅಲ್ಲಿದೆ ನೋಡೋಗಪ್ಪ, ನೀನು ನೋಡೋಗ ಅಲ್ಲಿದ್ದಾವೆ ನೋಡೋಗಲ್ಲಿ.
ಅಲ್ಲ
ಯಾವ್ದು ಬೇಕು ತಗೋ.
ಅಣ್ಣ, ನಮ್ಗೆ ಗೊತ್ತಾಗಲ್ಲ, ನೀನೇ ಒಂಚೂರು ತೋರ್ಸ್ಬಾರಣ.
ಹ್ಞೂ ಹಿಡಿಯಪ್ಪ.
ಅಣ್ಣ, ನಂದೀಗ ಪ್ಲಾನಿಂಗ್ ಚೇಂಜ್ ಆಯ್ತು. ನನಗೆ ಬಿಂದಿಗೆ ಬೇಡ, ನನಗೆ ಈಗ ಚೊಂಬು ಬೇಕಣ್ಣ. ಇದು ಚೊಂಬು ಎಷ್ಟಣ್ಣ ಇದು?
ಅಲ್ಲಪ್ಪ, ಅಲ್ಲಿಂದ ಬಂದ ಬಿಂದಿಗೆ ಪ್ಲಾನ್ ಚೇಂಜ್ ಮಾಡಿ ಕೆಂಪು ಅಂತೀಯಲ್ಲಯ್ಯ.
ಅಲ್ಲಿಂದ ಬರೋ ಅಷ್ಟೊತ್ತಿಗೆ ನಮ್ದು ಚೇಂಜ್ ಆಗ್ಬಿಡ್ತು ಕಣ. ಹಂಗೆ ನಾವು ಸೆಕ್ ಸೆಕೆಂಡಿಗೆ ಚೇಂಜ್ ಆಗ್ತಾ ಇರ್ತೀವಿ ನಾವು.
ಅಯ್ಯ ಅಯ್ಯ, ವಾತೆ ಮಾಡಕ್ ಬರ್ತೀರಿ ಕಣೆ ನೀವು ಒಂಥರ.
ಹ್ಞೂ ಅಣ್ಣ.
ಹೇಳಪ್ಪ ಯಾರು?
ಇದು ಇದು ಈ ಚೊಂಬಿಗೆ ಎಷ್ಟಾಗುತ್ತಣ್ಣ?
ಇದು ನೂರ ಐವತ್ತು ರೂಪಾಯಿ ಆಗುತ್ತೆ.
ನೂರೈವತ್ತಾ?
ಹಾ
ಅಣ್ಣ, ಇದಕ್ಕಿಂತ ಒಂದೇ ಒಂದು ಇಂಚು ಜಾಸ್ತಿ ಇರೋದು ಸಿಗಲ್ವಾ?
ಇಲ್ಲಪ್ಪ, ಇದೇ ಸಿಗೋದು.
ಹ್ಮ್, ಇದು ಬೇಡ ಅಣ್ಣ. ಅಣ್ಣ, ಈ ಟೀ ಲೋಟ ಎಷ್ಟಾಗುತ್ತೆ?
ಇದು ಇಪ್ಪತ್ತು ರೂಪಾಯಿ ಬೀಳುತ್ತೆ ಒಂದು.
ಹೌದಾ ಅಣ್ಣ? ಇದರಲ್ಲಿ ಒಂದೇ ಒಂದು ಇಂಚು ದೊಡ್ಡದಾಗಿರೋದಿಲ್ವಾ? ಯಾಕೆಂದ್ರೆ ನಮ್ಮಲ್ಲಿ ಇದು ಹಾಫ್ ಟೀ ಹಾಕು, ನಮ್ಮ ಮನೆಗೆ ಬಂದವ್ರಿಗೆ ನಾವು ಫುಲ್ ಟೀನೇ ಕೊಡೋದು. ಹಂಗಾಗಿ ಒಂದೇ ಒಂದು ಒಂದ್ ಚೂರು ಜಾಸ್ತಿ ಇರೋದಿಲ್ವಾ?
ಅಲ್ಲ ಕಣೆ, ಅಲ್ಲಿಂದ ಬಂದು ಚೆಂಬ್ ಕೇಳಿದೆ, ಈಗಲೇ ಟೀ ಕಪ್ ಅಂತೀಯ, ದೊಡ್ಡದ್ ಕೊಡು ಅಂತೀಯ, ಸಣ್ಣದ್ ಕೊಡು ಅಂತೀಯ.
ಏನೇ ನಿಂದ್ರು ಅತ್ತೆ, ಎಲ್ಲಿಂದ ಬರ್ತೀರಿ ನಮ್ಮ ರೋಸಕ್ ನೀವು? ಹಾ
ಅಣ್ಣ, ಈಗ ನನಗೆ ಚೊಂಬು ಬೇಡ, ಲೋಟನೂ ಬೇಡ. ಈಗ ನನಗೆ ಹಾ ಈ ತಟ್ಟೆ ಬೇಕಣ್ಣ. ತಟ್ಟೆ ಎಷ್ಟ ಆಗುತ್ತೆ ಅಣ್ಣ? ಯಾಕಂದ್ರೆ ಈ ಚಳಿಗಾಲ ಬಂತಲ್ವಾ, ಮಳೆಗಾಲ ಬೇರೆ ಬಂತು. ನಾವೀಗ ಚುರುಮುರಿ ಮಾಡ್ಕೊಂಡು ಬೋಂಡ ಮಾಡ್ಕೊಂಡು ಮನೇಲಿ ಹೆಂಡತಿ ಕೈಲಿ ತಿಂತಾ ಇದ್ರೆ ಈ ತಟ್ಟೆಗೆ ಹಾಕೊಂಡು ಆಹಾ ಸೂಪರ್ ಅಣ್ಣ. ಇದೆಷ್ಟ ಆತಣ್ಣ?
ನಡಿಯಪ್ಪ, ತಿನ್ ಬರೇ ಬರ್ತೈತೆ. ಏನೋ ಅಂದ್ರೆ ತಟ್ಟಬೇಕಾ?
ಈ ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಯೋ ಚಂಬಾತು ಕಪ್ಪ ತಟ್ಟಿ ಬಂದೆ. ಏಯ್ ಹೇ ಸುಮ್ನೆ ಹತ್ಲಾಗ ಯಾಕೆ ರೋಸಕ್ ಬರ್ತೀರಿ ನೀವು? ತಟ್ಟಬೇಕಂತ ತಟ್ಟೆ ಸುಮ್ನೆ ಹೋಗ, ಸುಮ್ನೆ ರೋಸ್ ಮಾಡು ಹೋಗ.
ಅಲ್ಲ ಕಣಣ್ಣ, ಈ ತಟ್ಟೆ ಅಟ್ಲೀಸ್ಟ್ ತಟ್ಟೆ ಅಲ್ಲದಂದ್ರೆ ಇದನ್ನಾರ ಕೊಡೋಣ. ಇದಕ್ಕೆ
ಏ ಈಗ ಯಾವ್ದು ಎಳ್ದು ಬಿಡ್ತೀನಿ ಅಷ್ಟೇ ನಿಮ್ಗೆ. ಆಟ ಆಡ್ತೀರ ನೀವು? ಹೋಗ್ರೆ ಸುಮ್ನ.
ಅಣ್ಣ ಅಲ್ಲ ಕಣಣ್ಣ, ತಗೊಳ್ಳಿ ಚೊಂಬಾರ ಕೊಡೋಣ ತಗೊಂತೀವಿ.
ಏಯ್ ಹೋಗ ಹೋಗ ಸುಮ್ನ ಹೋಗ. ಯಾವ ಬರ್ತಾನಪ್ಪ ಅವನ ಯಾರ ಬಂದ ಇವನ ಯಾರ ಬಂದ, ತಟ್ಟೆ ಬೇಕು ಅಂತಾನೆ, ಕಪ್ಪು ಬೇಕು ಅಂತಾನೆ, ಈಗ ಚೆಂಬ್ ಬೇಕು ಅಂತಾನೆ, ರೋಸ್ತಾನೆ ಹಾಳಾಗ್ ಹೋಗ್ತಾನೆ.
ಅಣ್ಣ ನಮಸ್ತೆ ಅಣ್ಣ.
ನಮಸ್ಕಾರ ಹೇಳಪ್ಪ.
ಏನೋ ಫುಲ್ ಟೆನ್ಷನ್ ಆಗಿರಂಗಿದ್ದೀರಲ್ಲ ನೀವೇ?
ಯಾರು? ಯಾವ ಟೆನ್ಷನ್ ಇಲ್ಲ ಕಣಪ್ಪ. ಯಾಕೆ?
ಹೇಗೆ ಏನಾದ್ರು ಬಿ ಪಿ ಗಿಪಿ ಜಾಸ್ತಿ ಆಗಿದೆ ಅಣ್ಣ?
ಅಯ್ಯೋ ಪಿಪಿನೂ ಇಲ್ಲ ಕಾಪಿನೂ ಹೇಳಪ್ಪ, ಈಗ ಬಂದಿದ್ದ ಹೇಳಪ್ಪ.
ಏ ಸುಮ್ಮನೆ ಅಣ್ಣ, ನಾನು ಎಷ್ಟು ಜನ ನೋಡಿಲ್ಲ ನಿಮ್ಮ ಹತ್ರ ನಾನು ಡ್ರೈವಿಂಗ್ ಫೀಲ್ಡ್ ಅಲ್ಲಿ.
ಓ ನಮ್ಮ ಹತ್ರ ಬಲ್ಜ ನೋಡಿದ್ಯಾ?
ಹ್ಞೂ ಕಣಣ್ಣ, ಬಿ ಪಿ ನೋಡಿ ಎಷ್ಟು ರೈಸ್ ಆಗಿದ್ರ ನೋಡಿ ನಿಮ್ಮನ್ನ.
ಓ ಬಿ ಪಿ ಚೆಕ್ ಮಾಡಕ್ ಬಂದಿದ್ದೀನಿ ನನ್ನ.
ಏ ಅಲ್ಲ ಅಲ್ಲಣ್ಣ, ನಿಮ್ ಮುಖ ನೋಡಿದ್ರೆ ಗೊತ್ತಾಗ್ತೈತಲ್ಲ.
ಮತ್ತೇನು ಅಂತವ? ಓ ಏನ್ ಬೇಕು ಹೇಳಿ ಗೋಳಿ.
ಏ ನಾನು ಏನೋ ತಗೊಳಕ್ಕೆ ಅಂತ ಬಂದಪ್ಪ, ನಿಮ್ ಮುಖ ನೋಡಿ ಬಿ ಪಿ ರೈಸ್ ಆಗಿರೋದು ನಾನು ಏನ್ ಮರ್ತೋಗ್ಬಿಟ್ಟು ನಾನು ಏನ್ ತಗೋಬೇಕು ಅಂತ.
ಅಯ್ಯೋ ನೀನ್ ಏನು ತಗೋಬೇಡ ಹೋಗ ಪತ್ಲಾಗ. ಏನ್ ಬಿ ಪಿ ರೈಸ್ ಮಾಡಕ್ಕೆ ಬರ್ತೀರ ನೀವು ಇಲ್ಲಿ?
ಅಲ್ಲಣ್ಣ ಸಮಾಧಾನ ಕಣಣ್ಣ.
ಏ ಎಂತ ಸಮಾಧಾನ ಹೋಗ ನೀನು.
ಅಣ್ಣ ಅಣ್ಣ ಇರೋಣ ಇರೋಣ, ಅಲ್ಲ ಕಣ ಇರೋಣ, ಒಂದ್ ಒಂದ್ ನಿಮಿಷ ಮಾತು ಕೇಳೋಣ
ಏಯ್ ಹೋಗ್ತಿಲ್ವಾ ಈಗ ನೀನು?
ಅಣ್ಣ, ಒಂದ್ ನಿಮಿಷ ಅಣ್ಣ.
ಬರ ಅದೇ ರೋತೆ ಮಾಡ್ತಿದ್ಯಾ ನೋಡಿ, ಯಾವ ಪ್ರಕಾರ ಹೊಡೆದ್ ಬಿಡ್ತೀನಿ ನೋಡಿ ಅಷ್ಟೇ ನಿನ್ನ.
ಆಯ್ತು ಬೇಡ, ಆಯ್ತು ಬೇಡ, ಬರ್ತೀನಿ ಬೇಡ.
ಈ ಅಂಗಡಿ ನಾನ್ ತಾಣ ಅಂತ ಐಟಮ್ ಏನೂ ಇಲ್ಲ. ಯಾರು ಒಂದ್ಸತಿ ನೋಡೇ ಬೇಡ ಮಾಡಿ ನೋಡಂಗೆ. ಸರಿ ಬಲ್ಲಿ ಅಣ್ಣ,
ಏ ಏನು ಏನಾದ್ರು ಬೇಕಾದ್ರೆ ತಗೊಂಡಂಗಿದ್ರು ಮಾತ್ರ ಕೇಳ್ಬೇಕು, ಸುಮ್ನೆ ರೋಸ್ ಹಂಗಿದ್ರೆ ಚೆನ್ನಾಗಿರಕ್ಕ ನೋಡ ಮೇಲೆ.
ನಾನೇನು ಏನು ಕೇಳೇ ಇಲ್ಲ ಅಣ್ಣ.
ನೀ ಕೇಳೋದು ಬೇಡ ಹೇಳೋದು ಬೇಡ, ರೈಟ್ ಹೇಳ್ತಾ ಇರು. ಎಣ್ಣೆ ಬೇರೆ ಕುಡ್ದು ಬಂದಿದ್ಯಾ,
ಹಂಗಲ್ಲ ಅಣ್ಣ, ಏನೋ ತರಕಾಯ್ತು
ನೀನೇನು ತಗೋಬೇಡ, ಎಲ್ಲ ತಗೊಂಡಿದ್ದ ಸಾಕಾಯ್ತು ನೋಡಿ ನೋಡಿ. ನೀನ್ ರೈಟ್ ಹೇಳಿ, ಎಣ್ಣೆ ಬೇರೆ ಕುಡ್ದು ಬಂದಿದ್ಯಾ, ರೈಟ್ ಹೇಳು, ರೈಟ್ ಹೇಳು,
ಅಣ್ಣ. ನಾನು ಬಾರಿಗೆ ಹೋಗ್ತೀನಿ ಮೇಡಮ್, ನನಗೆ ಕೇಳಿಕೆ ಕೊಡ್ತಾರೆ ಅವರೇ.
ರೈಟ್ ಹೇಳು. ಅಲ್ಲೇ ಹೋಗಿ ಕುಡಿಯೋಗು, ಅಲ್ಲೇ ಹೋಗಿ ಮನಿಕೆ ಹೋಗು.
ಸರಿ ಅಣ್ಣ, ಆದ್ರೂ ಇಲ್ಲೇನೋ ತಗೋಕಾಯ್ತು ನಾ.
ಹ್ಞೂ ರೆಡಿ ರೈಟ್. ಏ ರೈಟ್ ಹೇಳೋ ನೀನು.
ಸರಿ
ಯಾರ ಮೂರ್ ನಾಲ್ಕು ಜನ ಬಂದು ಹಿಂಗ್ ರೇಕ್ಷರಲ್ಲ ಯಾಕೆ? ನನ್ ಬುದ್ಧಿಗೇನೋ ಭ್ರಮೆನೆ. ಮೂರ್ ನಾಲ್ಕು ಜನ ಬಂದು ಹಿಂಗ್ ರೇಕ್ಷರಲ್ಲ, ಏನ್ ನನ್ನ ಮಕ್ಕಳಪ್ಪ ಅವ್ರು? ಯಾವ ಕಡೆ ಎದ್ದಿದ್ನ ಏನೋ ಬಿಡು, ಹೋಗ್ಲಿ, ಅದಕ್ಕೆಲ್ಲ ತಲೆ ಕೆಡ್ಸೋದ್ ಬೇಡ.
ಅಂಕಲ್ ಅಂತೂ ಒಳ್ಳೆ
ಸರಿ.
ಅಣ್ಣ, ನಾವ್ ಯಾರಂತ ಗೊತ್ತಾಯ್ತಾ?
ನೀವೇ ನೆಹರು ವಂಶಸ್ಥರೇ? ನೀವ್ ಹೇಳ್ರಿ ತಾನೇ ಗೊತ್ತಾಗೋದು.
ನಾವು ನೋಡೋಣ ಸರ್ ನಮ್ಮ ಮುಖನ.
ಓಹೋ, ಆಗ್ಲೇ ರೋಚೋದನಲ್ವೇ, ಮತ್ ಬೇರೆ ಬಂದಿದ್ದೀರಿ.
ಅಣ್ಣ, ನಾವು ನಿಮ್ಮನ್ನ ಯಾಕೆ ರೋಸಿ ಅಂತ ಗೊತ್ತಾ? ಹಂಗೆ ಒಂದ್ಸಲಿ ಫ್ಲಾಶ್ ಬ್ಯಾಕ್ ಹೋಗಿ.
ಹೇಳಿ. ಹಾ ಹಾ ಇಡ್ರಿ ಇಡ್ರಿ, ಕೆಲಸ ಮಾಡ್ಬೇಕು ಇಡ್ರಿ.
ಸರ್ ಸರ್ ಒಂದು ಸ್ವಲ್ಪ ಸ್ಟೀಲ್ ಐಟಮ್ ಬೇಕಿತ್ತು.
ಏನ್ ಬೇಕು ಹೇಳ್ರಿ?
Steel item sir. ತಟ್ಟೆ
Steel item ಏನೇನ್ ಬೇಕು ಹೇಳ್ರಿ? ಸ್ಟೀಲ್ ಐಟಮ್ ಅಂದ್ರೆ
ಸರ್, ಮದುವೆಗೆ ಸ್ವಲ್ಪ ಸ್ಟೀಲ್ ಐಟಮ್ ಬೇಕಿತ್ತು.
Oh my.
ತಟ್ಟೆ ಬೇಕು ಮತ್ತು ಲೋಟಗಳೆಲ್ಲ ಬೇಕು ಸರ್ ನಮಗೆ.
ಬರೀ ಮದುವೆ ಐಟಮ್ ಬಂದ್ಬಿಟ್ರೆ ಸ್ಟೀಲ್ ಬೇಕು. ಏನ್ ಬೇಕು? ಪೂಜೆ ಐಟಮ್ ಬೇಕಾ, ತಟ್ಟೆ ಬೇಕಾ, ಕಪ್ ಬೇಕಾ, ಪೂಜೆ ಐಟಮ್ ಹಿತ್ತಾಳೆದ, ತಾಮ್ರದ, ಸ್ಟೀಲಿಂದ ಏನ್ ಬೇಕು ಹೇಳ್ರಿ? ಒಂದು ರೋಸಕ್ ಬರ್ತೀರಲ್ರಿ ಬೆಳ ಬೆಳಗ್ಗೆನೆ ಎದ್ದು. ಆ, ಏನ್ ಮನುಷ್ಯರು ನೀವೆಲ್ಲ?
ಸರ್, ಮದುವೆ ಮಾಡ್ತಿರೋದ್ರೆ ನಾವೇ ಕೂಲ್ ಆಗಿದ್ದೀವಿ. ಏನು ಸರ್ ನೀವು ಕಸ್ಟಮರ್ನ ಸರಿಯಾಗಿ ನೋಡ್ಕೋಬೇಕು, ಐಟಮ್ ಕೊಡ್ತೀನಿ ಅಂತ ಕೂಲಾಗಿ ಹೇಳಿ ಸರ್. ಬಿಸ್ನೆಸ್ ಮಾಡೋದು ಸ್ವಲ್ಪ ಕೂಲ್ ಇರ್ಬೇಕು ಸರ್, ಅವಲ್ಲಿ ಚೆನ್ನಾಗಿರೋದು. ಏನು ಸರ್ ಇಷ್ಟೊಂದು ಸಿಟ್ಟಿದ್ರೆ ನಿಮಗೆ ಈ ವಯಸ್ಸಿನಾಗೆ ನಾವೇನು ನಿಮ್ಮ ಅಂಗಡಿಗೆ ಬರೋದು ಹೆಂಗೆ, ನಾವು ಕಸ್ಟಮರ್ಗಳು ಐಟಮ್ ತಾಣೋದು ಹೆಂಗೆ, ಬಿಸ್ನೆಸ್ ಮಾಡೋದು ಹೆಂಗೆ?
ಕೂಲು ಅಂದ್ರೆ ಹೆಂಗ್ರಿ ಮಾತಾಡ್ತಾರೆ? ಇನ್ನೆಂತದ್ರಿ ಕೂಲು? ನಮ್ ಟೆನ್ಷನ್ ನಮ್ಗೆ ಬಂದ್ ರೋಸ್ತ್ರಲ್ರಿ, ಇನ್ನು ಬೇರೆ ಕೂಲಾಗಿ ಬೇರೆ ಮಾತಾಡ್ಬೇಕಂತ ಕೂಲಾಗಿ. ಏ ಹೋಗಪ್ಪ ಸುಮ್ನ.
ಆಯ್ತು ಬಿಡಿ ಸರ್, ನಮಗೇನು ಬೇಕಾಗಿಲ್ಲ, ನಾವು ಬರ್ತೀವಿ.
ಏ ಹೋಗಯ್ಯ, ನಮ್ಮ ಐಟಮ್ ಕೊಳೆಯೋದಲ್ಲ, ನೀನು ಇನ್ನ ಬರ್ತಾನೆ. ಆ ಬಂದ್ಬಿಟ್ಟ ಇಲ್ಲಿ.
ಅಲ್ಲಣ್ಣ, ನಮ್ಮ ಅಂಕಲ್ಲು ಎಷ್ಟು ಗುಳಾಡಿದಾರೆ ಗೊತ್ತಾ? ನಮ್ ರವಿ ಕೇಳಿ, ಅವ್ರು ಬೋಲ್ಟ್ ಹಾಕೊಂಡು ಗುಳಾಡ್ತಿದ್ದರು, ಇನ್ನೂ ಆಚೆಗೆ ಬಂದಿಲ್ಲ. ನಮ್ಗೆ ಪಾಪ ಹೊಟ್ಟೆ ಚುರ್ರಕ್ ಅಂದ್ಬಿಡ್ತ ಕಣಣ್ಣ. ಕಸ್ಟಮರ್ ದೇವ್ರ ಕಣಣ್ಣ, ಹಂಗೆಲ್ಲ ಅಂತಾರ? ನೀವು ನೋಡಿ ಎಂತ ದೊಡ್ಡ ಅಂಗಡಿ ಇಟ್ಕೊಂಡಿದ್ದೀರಾ, ಎಲ್ಲ ಒಳ್ಳೆ ಒಳ್ಳೆ ಐಟಮ್ ಬರ್ತವೆ ಅಂತೇಳಿ ಎಲ್ಲಿ ಜನ ಇಲ್ಲಿ ಬರ್ತಾರೆ. ನೀವು ಯಾವ್ದೋ ಟೆನ್ಷನ್ ತಂದ್ಬಿಟ್ಟು ಅಲ್ಲಿಗೆ ಹಾಕ್ಬಿಟ್ರೆ ಹೆಂಗಣ್ಣ?
ಓ, ನಿಮ್ಮ ಅಂಕಲ್ ಅವನು?
ಅಲ್ಲಣ್ಣ, ನಮ್ಮ ಅಂಕಲ್ ಮನ್ಸು ಹೆಣ್ಗಳ ಮನ್ಸು. ಅವ್ರ ಪಾಪ ನೀವು ಐಟಮ್ ತಗೊಳಕ್ ಬಂದ್ರೆ ನೀವು ಹಂಗ್ ಬೈದ್ ಕಳ್ಸಿದಿರಲ್ಲ, ಅವ್ರು ಬಂದ್ ರೂಮ್ ಮನೇಲಿ ರೂಮಲ್ಲಿ ಕೂತ್ಕೊಂಡು ಅಳ್ತಾ ಕೂತ್ಕೊಂಡಿದ್ದಾರೆ. ಅದಕ್ಕೆ ಮತ್ ನಾವ್ ಬಂದ್ ನಿಮಗೆ ರೇಗ್ಸಿದ್ದು.
ಅಯ್ಯೋ, ನಾನ್ ಯಾವ್ದ ಟೆನ್ಷನ್ ಆಗಿದ್ ಕಣ್ರಪ್ಪ, ಹಂಗಾಗಿ ರೇಗ್ಬಿಟ್ಟೆ. ಇರ್ಲಿ ಇರ್ಲಿ, ಒಳ್ಳೆ ಜನ ಕಂಡ್ರು, ನಾನ್ ಯಾವ್ದ ಟೆನ್ಷನ್ ಆಗಿದ್ನಲ್ಲ ಹಂಗಾಗಿ ರೇಗ್ಬಿಟ್ಟಿದೀನಿ. ಸರಿ, ಒಂದ್ ಮಾ ಕೆಲಸ ಮಾಡ್ರಿ, ಬೆಳಗ್ಗೆನೆ ಅವರು ನೀವೆಲ್ಲ ಜೊತೆಲೆ ಬನ್ನಿ, ನಿಮ್ ಮದುವೆ ಐಟಮ್ ಎಲ್ಲ ನಾನು ಕೊಟ್ಟು ಕಳಿಸ್ತೀನಿ ಕಣ್ರಪ್ಪ.
ಸರಿ ಅಣ್ಣ, ಆಯ್ತು. ಬೆಳಿಗ್ಗೆ ನಾವು ನಮ್ಮ ಅಂಕಲ್ ಎಲ್ಲ ಜೊತೆ ಬರ್ತೀವಿ.
ಬರ್ರಿ ಬರ್ರಿ, ಆಯ್ತು.